Audio Jungle.
ದಿನಾಂಕ ಇಪ್ಪತ್ತು ಆಗಸ್ಟ್ ಎರಡ್ ಸಾವಿರದ ಇಪ್ಪತ್ತೈದರಂದು ಸಾಯಂಕಾಲ ಐದು ಗಂಟೆಗೆ ಜಮಖಂಡಿಯ ಎಸ್ಆರ್ಎ ಕ್ಲಬ್ನಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಜರುಗಿತು. ಹೌದು, ಜಮಖಂಡಿಯಲ್ಲಿ ಗಣೇಶ ಹಬ್ಬದ ಪ್ರಯುಕ್ತ ಶಾಂತಿ ಸಭೆ ಮಾಡಲಾಯಿತು. ಗಣೇಶ ಪ್ರತಿಷ್ಠಾಪನೆ ಮಾಡುವ ಮೂಲಕ ಯುವಕ ಮಂಡಳಿಯ ಸದಸ್ಯರು ಭಾಗವಹಿಸಿದರು. ಗಣೇಶನ ಹಬ್ಬ ಆಚರಣೆಯಲ್ಲಿ ಯಾವುದೇ ರೀತಿಯ ಅವಘಡಗಳು ಸಂಭವಿಸಬಾರದು. ಕಾನೂನಿನ ಚೌಕಟ್ಟಿನಲ್ಲಿ ಹಬ್ಬವನ್ನು ಆಚರಣೆ ಮಾಡಬೇಕು. ಸಾರ್ವಜನಿಕರಿಗೆ ತೊಂದರೆ ಆಗದಂತೆ ಪೆಂಡಲ್ ಹಾಕಬೇಕು ಮತ್ತು ಅಶ್ಲೀಲ ಗೀತೆಗಳು ಹಚ್ಚಬಾರದು. ಡಿಜೆ ಹಚ್ಚಲು ಪರ್ಮಿಷನ್ ಇಲ್ಲ ಮತ್ತು ಎಲ್ಲಾ ಗಣಪತಿಯ ಮಂಡಳಿಯವರು ಕಡ್ಡಾಯವಾಗಿ ಮೈಕ್ ಮತ್ತು ಕೆಇಬಿ ಪರ್ಮಿಷನ್ ತೆಗೆದುಕೊಳ್ಳಬೇಕು.
ಸಹೋದರ ಅಧಿಕಾರಿಗಳಿಗೆ ಸೂಚನೆ ನೀಡಿದ್ದಾರೆ. ಈ ಒಂದು ಸಭೆಯಲ್ಲಿ ಹಾಜರಿರ್ತಕ್ಕಂತಹ ಉಪವಿಭಾಗದ ಎ ಸಿ ಅವರಾದ ಶ್ರೀಮತಿ ಶ್ವೇತಾ ಗಿಡಿಕರ್ ಮೇಡಮ್ ಅವರೇ ಹಾಗೂ ನಗರಸಭೆಯ ಪೌರಾಯುಕ್ತರಾದ ಗಿರೀಶ್ ಅವರೇ, ತಾಲೂಕಿನ ತಹಶೀಲ್ದಾರರಾದ ಅನಿಲ್ ಬಡಗೇರ್ ಅವರೇ ಹಾಗೂ ವಿಶೇಷವಾಗಿ ಮಹಾಮಂಡಲದ ನೂತನ ಅಧ್ಯಕ್ಷರಾದಂತಹ ಶ್ರೀಯುತ ಸಚಿನ್ ಅವರೇ ಹಾಗೂ ವಿದ್ಯುತ್ ಇಲಾಖೆ, ಅನಂತರ ಅಗ್ನಿಶಾಮಕ ಇಲಾಖೆ, ಪಿ ಡಬ್ಲ್ಯೂ ಡಿ ಹಾಗೂ ಫಾರೆಸ್ಟ್ ಇಲಾಖೆಯಿಂದ ಬಂದಿರತಕ್ಕಂತಹ ಅಧಿಕಾರಿ ಮಿತ್ರರೇ, ಈ ಒಂದು ಕಾರ್ಯಕ್ರಮದಲ್ಲಿ ಹಾಜರಿರ್ತಕ್ಕಂತಹ ಜಮಖಂಡಿಯ ತಾಲೂಕಿನ ಹಿರಿಯರಾದಂತಹ ರಾಕೇಶ್ ಲಾಡ್ ಅವರೇ, ಪ್ರದೀಪ್ ಅವರೇ ಹಾಗೂ ನಮ್ಮ ರೋಟರಿ ಸಂಸ್ಥೆಯ ಅಧ್ಯಕ್ಷರೇ ಹಾಗೂ ಗಣೇಶ್ ಅವರೇ ಹಾಗೂ ಎಲ್ಲ ನಾಗರಿಕ ಮುಖಂಡರುಗಳೇ, ವಿಶೇಷವಾಗಿ ಈ ಸಭೆಗೆ ಬಂದಿರತಕ್ಕಂತಹ ಯುವಕ ಮಿತ್ರರೇ, ಪತ್ರಿಕಾ.
ಗೌರಿ ಗಣೇಶ ಹಬ್ಬದ ಮತ್ತು ಈದ್ ಮಿಲಾದ್ ಹಬ್ಬದ ಎರಡೂ ಹಬ್ಬಗಳ ಶುಭಾಶಯಗಳನ್ನ ಹೇಳ್ತಾ, ಆ, ಈಗಾಗಲೇ ನಮ್ಮ ಡಿ ಎಸ್ ಪಿ ಅವರು ಮತ್ತು ಎಲ್ಲ ಅಧಿಕಾರಿ ಮಿತ್ರರು ಸೂಚನೆಗಳನ್ನ ಮತ್ತು ವ್ಯವಸ್ಥೆ ಯಾವ ರೀತಿ ಮಾಡಿದೀವಿ ಅನ್ನೋದ್ರ ಬಗ್ಗೆ ಹೇಳಿದ್ದಾರೆ. ನೀವು ಎಲ್ಲ ನಿಮ್ಮ ನಿಮ್ಮ ಅಭಿಪ್ರಾಯಗಳನ್ನ ಹೇಳಿದಿರಿ. ಗಣೇಶ ಉತ್ಸವ ಇದು ಒಗ್ಗಟ್ಟಿನ ಸಂಕೇತ. ಈಗಾಗಲೇ ಡಿ ಎಸ್ ಪಿ ಅವರು ಹೇಳಿದ್ರು ಬಹಳ ಚೆನ್ನಾಗಿ. ಆ ಕೊನೆಯ ಭಾಷಣ ನಾನಿದ್ರೆ ಇವರೆಲ್ಲ ಅಧಿಕಾರಿಗಳು ಮತ್ತು ನೀವೆಲ್ಲ ಮಾತಾಡಿರೋದನ್ನ ತಾತ್ಪರ್ಯವಾಗಿ ಆ, ಸಂಕ್ಷಿಪ್ತವಾಗಿ ಮುಗಿಸ್ತೇನೆ. ಒಂದು, ಇಲ್ಲಿ ಮೇಲೆ ಕುಳಿತಿರುವಂತಹ ಎಲ್ಲ ಅಧಿಕಾರಿ ವರ್ಗದವರು, ಹೆಸ್ಕಾಂ ಇರಬಹುದು, ನಗರಸಭೆ ಇರಬಹುದು, ನಮ್ಮ ಪೊಲೀಸ್ ಇಲಾಖೆ ಇರಬಹುದು, ಇವರೆಲ್ಲರಿಗೂ ಸರ್ಕಾರ ಮತ್ ಮಾಡಿರುವಂತಹ ಕಾಯ್ದೆ ಕಾನೂನುಗಳಿದ್ದಾವೆ. ಅವುಗಳನ್ನ ಪಾಲಿಸಲೇಬೇಕಂತಹ ಒಂದು ಕಟ್ಟುನಿಟ್ಟಿನ ಒಂದು ಆ, ನಿಯಮ ಇರ್ತದೆ.
ಅದಕ್ಕಾಗಿ ಆ ಒಂದು ದೃಷ್ಟಿಯಿಂದ ನಾವೆಲ್ಲರೂ ಏನೇನು ನಿಯಮಗಳಿದಾವೆ ಅವುಗಳನ್ನೆಲ್ಲ ನಿಮ್ಮೊಟ್ಟಿಗೆ ಶೇರ್ ಮಾಡಿದೀವಿ. ಜವಾಬ್ದಾರಿಯುತ ಪ್ರಜೆಯಾಗಿ ನೀವು ಸಹ ಈ ಎಲ್ಲ ಕಾಯ್ದೆ ನಿಯಮಗಳ ಅನುಸಾರ ಗಣೇಶ ಉತ್ಸವವನ್ನ ಮಾಡ್ತೀರಿ ಅಂತ ಹೇಳಿ ನಾವೆಲ್ಲರೂ ನಂಬಿಕೆಯನ್ನ ಇಟ್ಕೊಂಡಿದ್ದೀವಿ. ನನ್ಗೆ ಒಂದು ಆಸೆ ಇದೆ, ಏನಂದ್ರೆ ಪಿ ಒ ಪಿ ಗಣಪತಿ ಬಗ್ಗೆ ಹೋದ ವರ್ಷನೂ ಚರ್ಚೆ ಆಯ್ತು, ಈ ವರ್ಷನೂ ಚರ್ಚೆ ಆಗ್ತಾ ಇದೆ. ಎಸ್, ತಾವೆಲ್ಲರೂ ಹೋದ ವರ್ಷ ಹೇಳಿದ್ರಿ, ಜನವರಿ ಫೆಬ್ರವರಿಗೆ ನೀವು ಮೀಟಿಂಗ್ ಮಾಡ್ರಿ, ಸೊ that ಮುಂದಿನ ಗಣೇಶ ಉತ್ಸವಕ್ಕೆ ನಾವು ಪಿ ಒ ಪಿಯನ್ನ ಬಳಕೆ ಮಾಡೋದಿಲ್ಲ ಅಂತ ಹೇಳಿ. ಆಡಳಿತಾತ್ಮಕವಾಗಿ ನಮಗೆ ಎಷ್ಟು ಜವಾಬ್ದಾರಿ ಇರ್ತದೆಯೋ ಹಾಗೆಯೇ ನಿಮಗೂ ಒಂದು ಆ, ಜವಾಬ್ದಾರಿ ಇರ್ತದೆ. ಲೈಕ್ ಜವಾಬ್ ಜನವರಿ ಫೆಬ್ರವರಿ ಬಂದು ಈಗ ಅಡ್ಮಿನಿಸ್ಟ್ರೇಟರ್ಸ್ ಯಾರಿದ್ದಾರೋ ಅಥವಾ ಆಡಳಿತಗಾರರು ಯಾರಿದ್ದಾರೋ ಅವ್ರಿಗೆ ಒಂದ್ ಸ್ವಲ್ಪ ಈ ವಿಷಯದ ಬಗ್ಗೆ ಹೇಳಿ ಪೂರ್ವಭಾವಿಯಾಗಿ ಸಭೆ ಮಾಡಿಸ್ಬೇಕು ಅನ್ನೋದು ನಿಮ್ಮಲ್ಲಿಯೂ ಆ ಜವಾಬ್ದಾರಿ ಇರ್ಬೇಕು. ಯಾಕಂದ್ರೆ ನಮ್ಗೆ ಸೀಸನ್ ಟು ಸೀಸನ್ ಕೆಲಸಗಳು ಬೇರೆ ಬೇರೆ ಕೆಲಸಗಳು ಬಂದ್ಬಿಡ್ತವೆ. ಈಗ ಫ್ಲಡ್ ಇರ್ಬೋದು, ಮತ್ತೆ ಜನವರಿ ಫೆಬ್ರವರಿ ಅಂದ್ರೆ ಬರಗಾಲ ಇರ್ಬೋದು, ಹೀಗೆ ಬೇರೆ ಬೇರೆ ಕೆಲಸಗಳ ಒತ್ತಡದಲ್ಲಿ ನಾವು ಆ ವಿಷಯವನ್ನ ಎಲ್ಲೋ ನೆಗ್ಲೆಕ್ಟ್ ಮಾಡೋದಿಲ್ಲ, ಎಲ್ಲೋ ಕಳೆದು ಹೋಗ್ಬಿಡ್ತವೆ. ಸೊ ತಮ್ಮ ನನ್ನ ರಿಕ್ವೆಸ್ಟ್ ಏನಂದ್ರೆ, ಅಟ್ಲೀಸ್ಟ್ ನಮ್ಗೆಲ್ಲ ಒಂದು ಒಳ್ಳೆ ಟೀಮ್ ಇದೆ. ಜಮಖಂಡಿ ಗಣೇಶ ಉತ್ಸವ ನೀವೆಲ್ಲ ಐತಿಹಾಸಿಕವಾಗಿ ಮಾಡಿದವರು, ಐತಿಹಾಸಿಕವಾಗಿ ಶಾಂತಿಯಾಗಿ ಶಾಂತಿಯುತವಾಗಿ ಮಾಡ್ಕೊಂಡು ಬಂದವರು, ಮಾದರಿಯಾಗಿದೆ. ಈಗ ಪಿ ಒ ಪಿ ಗಣೇಶವನ್ನ ಪೂರ್ತಿ ದಂಡಿಗೆ ಸರ್ಸಿ ಮಣ್ಣಿನ ಗಣೇಶವನ್ನ ಆಚರಣೆ ಮಾಡಿರುವಂತಹ ಪ್ರಥಮ ತಾಲೂಕು, ಪ್ರಥಮ ಮಾದರಿ ತಾಲೂಕು ಅಂತೇಳಿ ಇಡೀ ಇಡೀ ರಾಜ್ಯಕ್ಕೆ ನೀವು ಹೆಸರಾಗ್ಬೇಕು. ಸೊ ಅದಕ್ಕೆ ನಾವು ಆ ಅಧಿಕಾರಿಗಳಾಗಿ ನಿಮಗೆ ಸಪೋರ್ಟ್ ಮಾಡ್ತೀವಿ. ಮುಂದಿನ ಗಣೇಶ ಉತ್ಸವ ಬರೋಕ್ಕಿಂತ ಮುಂಚೆ ಜನವರಿ ಫೆಬ್ರವರಿಗೆ ಸಭೆಯನ್ನ ಮಾಡೋದು ಕಮಿಷನರ್ ನಿಮ್ ಜವಾಬ್ದಾರಿ. ಮಾಡುವಂತ ವ್ಯವಸ್ಥೆಯನ್ನ ನಾವು ಮಾಡ್ತೀವಿ. ಈಗ ಗ- ಈಗ ನಮಿರುವಂತ ಕಮಿಷನರ್ ಹೇಳಿದೀವಿ, ಮುಂದಿನ ದಿನಗಳಲ್ಲಿ ನಾವ್ ಯಾರು ನೋಡಿಲ್ಲ. ಇಲ್ಲಿ ಇಲ್ಲಿರೋರು ಎಷ್ಟ್ ಜನ ಇರ್ತೀವಿ, ಎಷ್ಟ್ ಜನ ಇರೋದಿಲ್ಲ ಗೊತ್ತಿಲ್ಲ. ಅದಕ್ಕೆ ನನ್ನ ರಿಕ್ವೆಸ್ಟ್ ಏನಂದ್ರೆ, ನೀವೆಲ್ಲ ಯಾವಾಗ್ಲೂ ಇರೋರು, ಅವಾಗಿನ ಅಧಿಕಾರಿ ಯಾರಿರ್ತಾರೋ ಅವ್ರಿಗೆ ಹೋಗಿ ಈ ವಿಷಯವನ್ನ ಹೇಳಿದ್ರಿ ಅಂದ್ರೆ ಅಟ್ಲೀಸ್ಟ್ ಮುಂದೆ ಒಂದು ಏನಾದ್ರೂ ಒಂದು ಆ, ಪ್ರಯತ್ನವನ್ನ ನಾವು ಮಾಡ್ತೀವಿ. ಪಿ ಒ ಪಿ ಗಣೇಶಗಳನ್ನ ಸಂಪೂರ್ಣವಾಗಿ ತೆಗೆದು ಮಣ್ಣಿನ ಗಣೇಶವನ್ನ ಮಾಡುವಂತ ಆಚರಣೆ ಮಾಡುವಂಥದ್ದು. I think ಮನೆಯಲ್ಲಿ ಬಳಸುವಂತ, ಮನೆಯಲ್ಲಿ ಪೂಜೆ ಮಾಡುವಂತ ಗಣೇಶಗಳೆಲ್ಲವೂ ಮಣ್ಣಿನ ಗಣಪತಿಗಳೇ ಆಗಿರ್ತವೆ. ಆ, ದೊಡ್ಡ ದೊಡ್ಡ ಗಣಪತಿಗಳನ್ನ ನೀವೇನ್ ಹೇಳ್ತಿದ್ದೀರೋ ಅವುಗಳನ್ನ ಕ್ರಮ ಕೈಗೊಳ್ಳೋಣ. ಇನ್ನು ಅದನ್ನ ಬಿಟ್ರೆ ಆ, ನಮ್ಮ ಮ್ಯೂಸಿಕ್ ಸಿಸ್ಟಮ್ ಇರ್ಬೋದು, ಅದಕ್ಕೆ ಕಟ್ಟುನಿಟ್ಟಿನ ನಿಯಮ ಇರೋದ್ರಿಂದ ನಾವು ಪಾಲಿಸ್ಲೇಬೇಕು, ನೀವು ಪಾಲಿಸ್ತೀರಿ. ಸಿ ಪಿ ಐ ಹೇಳ್ದಂಗೆ ಎಸ್, ನಾವು ಅದನ್ನೆಲ್ಲ ಎಕ್ಸ್ಪೀರಿಯನ್ಸ್ ಮಾಡ್ತೀವಿ, ಎಷ್ಟು ಡಿಸ್ಟರ್ಬೆನ್ಸ್ ಆಗ್ತದ. ಅಂಡ್ ನೀವು ಇಲ್ಲಿರುವಂತಹ ಅಧಿಕಾರಿ ವರ್ಗದವ್ರನ್ನು ವಿಚಾರ ಮಾಡ್ಬೇಕು. ಹೋದ ವರ್ಷನೂ ನಾನು ಹೇಳಿದ್ದೆ, ಸಿ ಪಿ ಐ ಅಥವಾ ಪೊಲೀಸ್ ಬೇರೆ ಅವನ್ನ ಕೆಲಸ ಶುರುವಾಗೋದು I think ನಾಲ್ಕು ಗಂಟೆಯಿಂದ ಶುರುವಾಗ್ತದ. ನಾಲ್ಕು ಗಂಟೆಯಿಂದ ಮಾರನೇ ದಿನ ನಾಲ್ಕು ಗಂಟೆವರೆಗೂ ಅವನು ಆ ಮೆರವಣಿಗೆ ಜೊತೆಗೆ ಹೋಗ್ತಾನೆ. ನೀವೆಲ್ಲ ನಡು ನಡು ಗ್ಯಾಪ್ ತಗೊಂಡು ಗ್ಯಾಪ್ ತಗೊಂಡು ಬರ್ತೀರಿ. ನಾವು ಅವರಿಗೆ ಕಡ್ಡಾಯವಾಗಿ ಕಾ- ಕಾಯಮಾಗಿ ಡ್ಯೂಟಿ ಹಾಕಿರ್ತೇವೆ.
ಆ ವ್ಯಕ್ತಿದು ನಾವು ಗಮನಿಸಬೇಕು. ಸೊ ಅದಕ್ಕೆ ನಮಗೆ ಲಾ ಅಂಡ್ ಆರ್ಡರ್ ಇಶ್ಯೂ ಇಲ್ಲ ಇಲ್ಲಿ. ಯಾವುದೇ ಶಾಂತಿ, ಕಾನೂನು ಸುವ್ಯವಸ್ಥೆ ಇಶ್ಯೂನೇ ಇಲ್ಲ. ಯಾಕಂದ್ರೆ ನೀವೆಲ್ಲರೂ ಸೇರಿ, ನಾನು ಕಳೆದ ಒಂದ್ ವರ್ಷದಿಂದ ನೋಡ್ತಿರೋದು, ಎಲ್ಲರೂ ಸೇರಿ ಎಲ್ಲಾ ಕೆಳಗೆ ಬಿದ್ದಾವ ಅಂತ ಹೇಳಿ. That is very very important. ಬಹಳ ರಿಸ್ಕಿ ಕೆಲಸ ಇರ್ತದೆ, ಯಾಕಂದ್ರೆ ಎಲ್ಲೋ ಮಳೆ ಬೇರೆ ಬರುವಂತದ್ದು. ಸೊ ನಮ್ಮ ಹೆಸ್ಕಾಂನವರು ಅದರ ಬಗ್ಗೆ ಮುತುವರ್ಜಿ ವಹಿಸ್ತಾರೆ. ತಾವು ಸಹ ಅಂತ ಎಲ್ಲೋ ಗಮನದ, ನಮ್ಮ ಅಧಿಕಾರಿ ಗಮನಕ್ಕೆ ಇಲ್ಲದೆ ಇರುವಂತ ಪ್ಲೇಸ್ಗಳಲ್ಲಿ ಏನಾದ್ರು ಇತ್ತು ಅಂತಂದ್ರೆ ಅವುಗಳ ಗಮನಕ್ಕೆ ತಗೊಂಡ್ ಬರ್ಬೋದು. ಈಗ ಏನೇನು ನೀವೆಲ್ಲ ಹೇಳಿದಿರೋ ಅವೆಲ್ಲಗಳನ್ನು ನಮ್ಮ ಕಮಿಷನರ್, ಹೆಸ್ಕಾಂನವರು ಮತ್ತು ಪೊಲೀಸ್ ಇಲಾಖೆ ಮಾಡ್ತಾರೆ. ಅದನ್ನ ಹೊರತುಪಡಿಸಿ ಶಾಂತಿಯುತವಾಗಿ ಅತ್ಯಂತ ಸಂಭ್ರಮದಿಂದ ನೀವೆಲ್ಲ ಹಬ್ಬವನ್ನ ಮಾಡಬೇಕು. ನಿಮ್ಮೊಟ್ಟಿಗೆ ನಾವು ಎಲ್ಲರೂ ಸೇರಿ ಹಬ್ಬವನ್ನ ಆಚರಣೆ.